ನಮಸ್ಕಾರ ಕರ್ನಾಟಕ. ಈ ಹಿಂದೆ ನಾವು ಬೆಳಗಾವಿ ಅಧಿವೇಶನದ ಬಗ್ಗೆ ಮಾತನಾಡಿದ್ದೆ. ಏನಂತ ಮಾತನಾಡಿದ್ದೆ? ನಮ್ಮ ಜನಪ್ರತಿನಿಧಿಗಳು, ನಮ್ಮ ಶಾಸಕರುಗಳು, ನಮ್ಮ ವಿಧಾನ ಪರಿಷತ್ ಸದಸ್ಯರುಗಳು, ನಮ್ಮ ಸಚಿವರು, ಮುಖ್ಯಮಂತ್ರಿಗಳು ಸದನದಲ್ಲಿ ತಮಗೆ ಆಯ್ಕೆ ಮಾಡಿರ್ತಕ್ಕಂಥ ಮತದಾರರ, ತಮ್ಮ ರಾಜ್ಯದ ತಮ್ಮ ಒಂದು ಘನತೆ ಗೌರವವನ್ನು ಇಟ್ಟುಕೊಂಡು ಆ ಸದನದಲ್ಲಿ ಮನೆ ನಡಿಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಿದೆ. ಆದರೆ ಆಗಿದ್ದೇನು? ಏನಾಗಿದೆ? ತಾವೆಲ್ಲರೂ ಕಂಡಿದ್ದೀರಿ. ತೋರಿಸಿ ಕೆಲವೊಬ್ಬರು ಶಾಸಕರುಗಳು, ಕೆಲವೊಬ್ಬರು ಸಚಿವರು ಬಿಟ್ಟರೆ ಮಿಕ್ಕಿದವರೆಲ್ಲ ಮಿಕ್ಕಿದಾಗೆಯೇ ಮಾತನಾಡಿ ಬಿಟ್ಟಾಗಿದೆ. ಏನಾಗಿದೆ? ಒಬ್ಬರಿಗೆ ಅಧ್ಯಕ್ಷರು, ಆ ಮನೆಯ ಸಭಾಪತಿಗಳು ಮಾತಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಅವರು ಎದ್ದು ನಿಂತು ಮಾತಾಡ್ತಾರೆ. ಅವರು ಮಾತಾಡುವಾಗ ಅವರು ಈಲ್ಡಾಗದೇನೆ ಇನ್ನೊಬ್ಬರು ಮಾತಾಡ್ತಾರೆ. ಇನ್ನೊಬ್ಬರು ಯಾರೋ ಸಚಿವರು ಮಾತಾಡ್ತಾರೆ. ಅವರಿಗೆ, ಸಚಿವರಿಗೆ ಸಹಕಾರ ಕೊಡಲೆಂದು ಮತ್ತು ಅವರು ಸಚಿವರು ನಮಗೆ ಕೃಪೆ ಮಾಡಲೆಂದು ಇನ್ನಿಷ್ಟು ಶಾಸಕರುಗಳು ಬಾಯಿ ಬಡ್ಕೊಳಕ್ಕೆ ಚಾಲು ಮಾಡ್ತಾರೆ. ಅಲ್ಲಿ ಅವ್ರು ಮಾತಾಡ್ತಾ ಇರ್ತಾರೆ, ಈಲ್ಡಾಗೋದಿಲ್ಲ. ಸಚಿವರು ಮತ್ತು ಶಾಸಕರುಗಳು ಕೂಡಿ ಅವ್ರ ಮೈ ಮೇಲೆ ಬಿದ್ದ ಹಾಗೆ ಅಡ್ಡ ತಿಡ್ಡ ಮಾತಾಡ್ತಾರೆ. ಅಲ್ರಿ, ಆ ಮನೆಯ ಗೌರವ ಇರಬೇಕು. ನೀವು ಬಹಳ ಅಮೂಲ್ಯವಾದ ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾದವರು, ನಿಮಗೆ ದೊಡ್ಡ ಗೌರವ ಮತ್ತು ಘನತೆ ಇದೆ. ತಾವುಗಳು ಆ ಮನೆಯಲ್ಲಿ ಮಾತನಾಡುವಾಗ ನಾವು ಇಲ್ಲಿಗೆ ಬಂದಿರುವುದು ಹೇಗೆ, ನಮಗೆ ಜನರಿಂದ ಎಷ್ಟು ಸೌಕರ್ಯ ಇದೆ, ಜನರ ಸಲುವಾಗಿ ನಾವು ಹಗಲಿರುಳು ದುಡಿಯಬೇಕು ಅಂತಕ್ಕಂಥ ಮನೋಭಾವ ಇರತಕ್ಕಂಥ ಜನಪ್ರತಿನಿಧಿಗಳು ಬಹಳ ವಿರಳ ಅಂತ ಕಾಣ್ತದೆ. ಏನಾಯಿತು? ವಕ್ಫ್ ಬೋರ್ಡ್ ಆಯಿತು, ಮಾತಾಡಿದ್ರು. ಅಲ್ಲ ರೀ, ಅದಕ್ಕೆ ಒಂದು ದಿನ ಫಿಕ್ಸ್ ಮಾಡಿ ಎಲ್ಲರಿಗೆ ಮಾತಾಡಿಸಿ ಅದನ್ನು ಮುಗಿಸ್ಬೇಕು. ಇರಲಿ, ಅದು ಭಾಳ ಸಿವಿಯರ್ ಇತ್ತು, ಮಾತಾಡಿದ್ರೆ ಪರವಾಗಿಲ್ಲ. ಆದರೆ ಇನ್ನೊಂದು ಏನು ಮಾಡ್ತಾರೆ ಸಭಾಪತಿಗಳು, ಮುಂದೆ ಹೋಗಿ, ಮುಂದೆ ಹೋಗಿ. ಅರೆ, ಅವ್ರು ಮಾತಾಡ್ಬೇಕಲ್ವಾ? ಅವರು ತಮ್ಮ ಇರ್ತಕ್ಕಂಥ ಸೌಕರ್ಯ ಏನು ಬೇಕು, ಏನಿಲ್ಲ, ರಾಜ್ಯ ಜನತೆಗೆ ಏನಾಗಬೇಕು, ಅವರ ಮತಕ್ಷೇತ್ರದ ಏನಾಗಬೇಕು ಹೇಳಕ್ಕೆ ಬಿಡಲ್ವೇ? ಮುಂದೆ ಹೋಗಿ. ಏನಿದು, ಬಸ್ಸಾ ಅಥವಾ ವಿಧಾನಸಭಾನ, ವಿಧಾನ ಪರಿಷತ್ತ, ಏನಿದು? ಮುಂದೆ ಹೋಗಿ ಮುಂದೆ ಅವ್ರಿಗೆ ಮಾತಾಡೋಕೆ ಬಿಡ್ಬೇಕಲ್ರಿ. ಅವ್ರು ಮಾತಾಡ್ತಾ ಇರ್ತಾರೆ, ಇನ್ನೊಬ್ಬರು ಎದ್ದು ಒದರಾಡ್ತಾ ಇರ್ತಾರೆ. What is this? ಇದು ಸಭೆಗೆ, ಇದು ಆ ಮನೆಗೆ ಗೌರವ ತರ್ತಕ್ಕಂಥ ವಿಷಯ ಅಲ್ಲ. ಇನ್ನೊಂದು, ಉತ್ತರ ಕರ್ನಾಟಕದ ವಿಷಯ ಒಂದು 10%ನೂ ಬರಲಿಲ್ಲ. ಏನೇನೋ ಆಗಿ ಹೋಗಿ ಕೊನೆಗೆ ಮುಗಿಯುವ ದಿವಸ, ಆ ಅಧಿವೇಶನ ಮುಗಿಯುವ ದಿವಸ ಆಗ್ಲಾರ್ದೆಲ್ಲ ಆಗೋಯ್ತು. ಇದು ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ. ಅಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ CT Ravi ಅವರು ಸಚಿವೆಯಾಗಿರ್ತಕ್ಕಂಥ ಹೆಬ್ಬಾಳ್ಕರ್ ಮೇಡಮ್, ಲಕ್ಷ್ಮಿ ಮೇಡಮ್ ಅವರಿಗೆ ಯಾವುದೋ ಒಂದು ಮಾತನಾಡದ ಶಬ್ದ ಮಾತನಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ಮನೆಯ ಪೀಠಾಧಿಪತಿಗಳು, ಸಭಾಪತಿಗಳು ನಮ್ಮ ವಿಡಿಯೋಗಳಲ್ಲಿ ಅದಿಲ್ಲ, ಅದು ಮೀಡಿಯಾದಲ್ಲಿ ಬರ್ತಾ ಇದೆ, ಪೇಪರ್ದಲ್ಲಿ ಬರ್ತಾ ಇದೆ. ಅಲ್ಲ ಸ್ವಾಮಿ, ನಿಮ್ಮ ಮನೆಯಿಂದಲೇ ಪ್ರಸಾರ ಆಗಿದ್ದನ್ನು ಅವ್ರು ಹಾಕೊಳ್ತಾರೆ. ಅವ್ರು ಎಲ್ಲಿಂದ ಮಾಡಿದ್ರು? ಒಂದು ಆ ವಿಧಾನ ಪರಿಷತ್ ಅಧ್ಯಕ್ಷರೇ ಇಲ್ಲ ಅಂತ ಹೇಳ್ತಾ ಇರುವಾಗ ಅಷ್ಟೊಂದು ಘನಘೋರ ಯಾಕಾಯಿತು? ಅವರು ಆರೋಪ ಇದೆ ನಿಮ್ಮದು. ಆದರೆ ಆರೋಪ ಆದಾಗ ಅದನ್ನು ಕಾನೂನಿನ ಪ್ರಕಾರ, ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನಿನ ಪ್ರಕಾರ ಯಾರೇ ಇದ್ದರೂ ಕ್ರಮ ತೆಗೆದುಕೊಳ್ಬೇಕು. ಅದೆಲ್ಲವೂ ಬಿಟ್ಟು ತಮ್ಮದೇ ಜಿಲ್ಲೆ ಎಂದು 3 ಸಲ ಅವ್ರ ಮೇಲೆ ಅಟ್ಯಾಕ್ ಆಗ್ತಾ ಇದೆ. ನೀವು ಯಾವ ಕಾನೂನು ಅಡಿಯಲ್ಲಿದ್ದೀರಿ? ಗುಂಡಾಗರ್ದಿಯಲ್ಲಿದ್ದೀರಾ? ಮತ್ತು ನಿಮ್ಗೆ ನೀವೇ ಆ ಥರ ಮಾಡಿದಾಗ ಮತ್ತು ಅವ್ರು ಮಾತಾಡೋದು ಎಷ್ಟು ಸರಿನೋ ತಪ್ಪೋ ಜನ ಹೇಳ್ಬೇಕು ಇದಕ್ಕೆ. ನೀವು ಸಚಿವರು, ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಬೇಕಾದವರು, ನಿಮ್ಮ ಆ ಒಂದು ಕಾರ್ಯಕರ್ತರಿಗೆ ಆ ಸುವರ್ಣಸೌಧದಲ್ಲಿ ಬಿಟ್ಟವ್ರು ಯಾರು? ಅರೆ ಪಾಪ ತಲೆ ಹೊಡೆದಾರ್ರಿ ಒಂದು. ಇನ್ನೊಂದು, ಈ ನಮ್ಮ ರಕ್ಷಣಾ ಇಲಾಖೆ ದೊಡ್ಡ ವೈಫಲ್ಯ ಎಂದರೆ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಮಾಜಿ ಸಚಿವರಿಗೆ ಒಂದು ಕಡೆ ಇಟ್ಟುಕೊಂಡು ಅವರಿಗೆ ರಕ್ಷಣೆ ಕೊಡ್ಲಿಕ್ಕಾಗಿಲ್ಲ. ಭಾಳ ಗಮನಾರ್ಹ ಸಮಸ್ಯೆ ಇದು, ದೊಡ್ಡ ಆಘಾತ ಇದು. ಹಾಗಿದ್ದಾಗ ನಮ್ಮ ಪೊಲೀಸ್ ಇಲಾಖೆ ಅಸಮರ್ಥವಾಗಿದೆ ಅಂತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಅವರಿಗೆ ಒಂದೇ ರಾತ್ರಿಯಲ್ಲಿ ಸರಿಸುಮಾರು 500 ಕಿಲೋಮೀಟರ್ ತಿರುಗಿಸಿದ್ದಾರೆ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಏನ್ರಿ ಇದು? ಕ್ಷಣ ಕ್ಷಣಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ಯಾವುದೋ ಒಂದು ಫೋನ್ ಬರ್ತಿತ್ತು, ಹಾಗೆ ಇವ್ರು ನೋಡ್ಕೊತ, ಯಾರ ಫೋನೋ ಗೊತ್ತಿಲ್ಲ ನಮಗಂತೂ. ಬಟ್ ಇದೆಲ್ಲ ಸರಿಯಾದ ವ್ಯವಸ್ಥೆ ಅಲ್ಲ. ಸರ್ಕಾರ ನಡೆಸ್ತಕ್ಕಂಥ ಘನವೆತ್ತವರೆಲ್ಲರೂ ಇದರ ಬಗ್ಗೆ ಗಂಭೀರವಾಗಿ ಮಾಡಿ ಇನ್ನು ಮುಂದೆ ಇದೆಲ್ಲ ಗದ್ದಲಾಗ್ಲಿಕ್ಕೆ ಕಾರಣ ಏನು? ಅಡ್ಡತಿಡ್ಡ ಮಾತಾಡೋದ್ರಿಂದ ನಾನು ಯಾರು, ನಾನೇನು ಮಾತನಾಡಬೇಕು, ನನಗೇನು ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ಮರೆತು ನಾಲಿಗೆ ಹರಿಬಿಟ್ಟಾಗ ಆಗಬಹುದಂಥ ಘಟನೆಗಳು. ಆದ್ದರಿಂದ ನಾನು ಏನು ವಿನಂತಿಸ್ಕೊಳ್ತಾನೆ, ಇನ್ನು ಮುಂದಿನ ಈ ಒಂದು ಅಧಿವೇಶನಗಳಲ್ಲಿ ತಾವು ಶಿಸ್ತುಬದ್ಧರಾಗಿ ಇರ್ತೀರಿ, ನಮ್ಮ ರಾಜ್ಯಕ್ಕೆ ಘನತೆ ಗೌರವ ತರ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.